ಅಲ್ಲ ಲಾರ್ಡ್ಶಿಪ್
ರೈತರ ದುಡ್ಡು ತಗೊಂಡು ನುಂಗ್ಬೇಕಾದ್ರೆ ಗೊತ್ತಾಗಲ್ಲ, ಈಗ ಜಾಬ್ ನಿಮ್ ತೊಂದರೆ ಬಂದಾಗ ಗೊತ್ತಾಗ್ತಾ ಇದೆ.
ಅಲ್ಲ ಸ್ವಾಮಿ,
ಒಂದ್
ಫೇಕ್ ಇನ್ಶೂರೆನ್ಸ್ ನ ಮಾಡ್ತೀವಿ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡಿ ನೆಮ್ಮದಿ ಕೇಂದ್ರದವರು.
ನಿರ್ಮಿತಿ ಕೇಂದ್ರದವರ
ಹೌದು, ಪ್ರಧಾನ ಮಂತ್ರಿ ಗ್ರಾಮ್
ಗೊತ್ತು ಅದರಲ್ಲಿ.
ನಮ್ ನಮ್ ಬಗ್ಗೆ ಅಲಿಗೇಷನ್ ಇಲ್ಲ
ಒಂದ್ ನಿಮಿಷ, ಇವ್ರ ಬಗ್ಗೆ ಏನ್ ಕಾಣ್ಲಿಲ್ವ ನಂಗೆ?
ಇನ್ ಆಲ್ಮೋಸ್ಟ್
ನಾ ಬಿ ಗ್ರಾಜುಯೇಟ್.
ಅದಕ್ಕೆ ಮಾಡಬಾರ್ದು ಅಂತಿದ್ಯಾ ತಪ್ಪು.
ನಾನು ಬೆಂಗಳೂರಲ್ಲಿದ್ದೆ, ನಮ್ ಬ್ರದರ್ ಮಾಡಿದ್ದಾರೆ ಅಂತ ಹೇಳಿ.
ಇವ್ರ ಅಕ್ಯೂಸ್ ನಂಬರ್ ಟೂ ಅಮೌಂಟ್ ಇವ್ರ
ಅಮೌಂಟ್ ಎಲ್ಲ ಇವ್ರಿಗೆ
ಹಾ,
ಅಕೌಂಟ್ ಬಂದಿದ್ಯಾ?
ಬಂದಿದೆ ಅಲ್ಲ ಅವ್ರು because is permission is obtained in his name. Two hundred plus farmers
ಆ, ಈಗ ನಿರ್ಮಿತಿ ಕೇಂದ್ರ ನೀವೇನು?
ನೆಮ್ಮದಿ ಕೇಂದ್ರ ನಮ್ ಏನಿಲ್ಲ. ನಮ್ ನಮ್ಮ ಬಿ ನಾವು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಬಿ ಮುಗಿಸಿ ಬೆಂಗಳೂರಲ್ಲಿ ಜಾಬ್ ಅಲ್ಲಿ ಇದ್ದೀನಿ. ನನ್ನ ಹೆಸರಲ್ಲಿ ನಮ್ ಬ್ರದರ್ ತಗೊಂಡು ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡಿದ್ದಾನೆ ಅಂತ ಅಲಿಗೇಷನ್.
ಒಳ್ಳೇದು. ನಿಮ್ಮ ಅಕ್ಯೂಸ್ ನಂಬರ್ ಒನ್ ಬ್ರದರ್ ಅಲ್ವಾ?
ಹಾ, ನಮ್ ಬ್ರದರ್
ಬೇರೆ. ಹ್ಮ್ ಆಮೇಲೆ
ಅದು ಅವ್ರ ಅವ್ರ ಫೋಟೋ ಹಾಕಿದ್ದಾರೆ, ಅವ್ರ ಹೆಸರು ಹಾಕಿದ್ದಾರೆ ಅನೆಕ್ಸ್ ಸಿಕ್ಸ್ಟಿ ಏಟ್ ಅಲ್ಲಿ.
ಹಾ
ಅವ್ರು ತಗೊಂಡೋಗಿ ಅವ್ರು ಪೇಮೆಂಟ್ ಮಾಡೋದು. ಲಾಸ್ಟಿಗೆ ಅವ್ರ ಕಂಪ್ಲೇಂಟ್ ನಮ್ಮ ಅಕೌಂಟಿಗೆ ಬಂದಿಲ್ಲ.
ನಿಮ್ಮ ಅಕೌಂಟ್ಗೆ ಯಾಕೆ ಬಂತು?
ಇಲ್ಲ ಇಲ್ಲ ಇದಿಲ್ಲ ಸ್ವಾಮಿ, ಪೇಜ್ ನಂಬರ್ ಟ್ವೆಂಟಿ ಫೈವ್ ಅಲ್ಲಿ ನಮ್ಮ ಬ್ರದರ್ ಅಕೌಂಟ್ ಅದು.
Not A pi.
ಅಮೌಂಟ್ ಕೊಟ್ಟರೆ ನಮ್ಮ ಬ್ರದರ್ ಅಕೌಂಟಿಗೆ.
ನಿಧಿ ಕೇಂದ್ರ ರಿಜಿಸ್ಟರ್ ಆಗಿರೋದೇ ಇವ್ರ ಹೆಸರು.
ಅದು ಆನ್ಲೈನ್ ಅಲ್ಲಿ ಮಾಡ್ಬೇಕು, ಸಿಸ್ಟಮ್ ಅಲ್ಲಿ ನಮ್ಮ ಹೆಸರು ಕೊಟ್ಕೊಂಡು ಮಾಡ್ಬಿಟ್ಟಿದ್ದಾರೆ ಅವ್ರು. ನಾನು ಇಲ್ಲಿ ಮದುವೆ ಆಗಿದ್ದೀನಿ, ಬೆಂಗಳೂರು ಸೆಟ್ಲ್ ಆಗಿದ್ದೀನಿ, ಕಂಪ್ನಿಲಿ ಕೆಲಸ ಮಾಡ್ತಾರೆ, ವೆರಿಫಿಕೇಶನ್ ಮಾಡಿದಾಗ ಪ್ರಾಬ್ಲಮ್ ನನ್ಗೆ ಅದು ಗೊತ್ತೇ. ಈ ಕಂಪ್ಲೇಂಟ್ ಆದ್ಮೇಲೆ ಗೊತ್ತು ನಮ್ಮ ಫಾದರ್ಗೆ.
ನಾಗರಿಕ ಸೇವಾ ಕೇಂದ್ರ ಎಷ್ಟ್ ಎಷ್ಟು ಕೊಟ್ಟಿದ್ದೀರಾ?
ಇವರು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಒಬ್ರು ಕಂಪ್ಲೇಂಟ್ ಅಂತ ಹೇಳ್ತಾರೆ, ಬೇರೆಯವ್ರದ್ದು ಇದೆ ಅಂತ ಹೇಳ್ತಾರೆ. ಅವ್ರದ್ದೆಲ್ಲ ಅವ್ರ ಫಾದರ್
ಅಲ್ಲ ಎಷ್ಟಿದೆ Jagadish?
Two hundred plus people, two hundred plus people.
Two hundred farmers.
ಹೌದು.
ಅಲ್ಲಿ ಕೆಲವ್ರದೆಲ್ಲ ನಮ್ಮ ಫಾದರ್ ಸೆಟಲ್ ಮಾಡಿದಾರಂತೆ, ಇನ್ನೊಂದು ಐದಾರು ಜನದ್ದು ಮಾತ್ರ ಇದೆ ಅಂತ ಅವ್ರು ಹೇಳ್ತಾರೆ.
ಸೆಟಲ್ ಮಾಡ್ಬಿಡಿ ಮತ್ತೆ ಅದನ್ನು
ಅವ್ರ ಬ್ರದರ್ ಫಾದರ್ ಮಾಡ್ತಾರೆ ಸ್ವಾಮಿ. ನನ್ಗೆ ಅಲ್ಲ, ಈಗ ನಂದು ಏನಂತಂದ್ರೆ ಈಗ ಅಲ್ಲ ಮಾಡ್ತಾರೆ, ಅಲ್ಲ ಅಲ್ಲ ಈಗ ನಮ್ದು ಎಲ್ಲಿ ಕಂಪ್ನಿ ಜಾಬ್ ಮಾಡ್ತಾ ಇದೀನಿ.
ಮಾಡ್ಕೊಳ್ಳಿ. ನಿಮ್ಗೆ ಸ್ಟೇ ಮಾಡ್ಬಿಟ್ರೆ ಅವ್ರು ಮಾಡಲ್ಲ. ಮಾಡಿ, ಏನೂ ಆಗಲ್ಲ.
ಈಗ ನಮ್ಮ ಪ್ರಾಬ್ಲಮ್ ವೆರಿ ಪೊಲೀಸ್ police very
ಎಲ್ಲ ದುಡ್ಡು ಕೊಟ್ಬಿಡಿ ವಾಪಸ್ಸು, ಪ್ರಾಬ್ಲಮೇ ಆಗಲ್ಲ.
ಅಲ್ಲ ನಮ್ಮ ಬ್ರದರ್ ಫಾದರ್ ಕೊಡ್ತಾರೆ ಸರ್.
ಕೊಟ್ಬಿಡಿ.
ಅಲ್ಲ ಸ್ಟೇ ಮಾಡಿ
ಅವ್ರು ಕೊಟ್ಮೇಲೆ ಮೂವ್ ಮಾಡಿ, ನಾನು ಸ್ಟೇ ಮಾಡ್ತೀನಿ ಆಮೇಲೆ.
ಅಲ್ಲ ನನ್ ನಾನು ಒಂದ್ ಸಿಗ್ನೇಚರ್ ಹಾಕಿ ನಂಗೆ ನಾಲೆಡ್ಜ್
ಪರವಾಗಿಲ್ಲ. ನಿರ್ಮಿತಿ ಕೇಂದ್ರ ನಿಮ್ಮ ಹೆಸರಲ್ಲೇ ಇರೋದು,
ಅಲ್ಲ, ನಮ್ಮ ಬ್ರದರ್ ತಗೊಂಡಿದ್ದಾರೆ.
ಅದು ಯಾರು ತಗೊಂಡು ನಿಮ್ಮ ಹೆಸರಲ್ಲಿ ಇದೆಯಾ?
ನಾನ್ ನಾನು ಅದೇ ಸ್ಟೇಟ್ಮೆಂಟ್ ಅಲ್ಲ, ನಾನು ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಸರ್, ಹಂಗಂತಾನೆ ಕೊಡ್ಬೋದು. ಅದು
ಈಗ ಇನ್ ಎಷ್ಟು ಬಾಕಿ ಇದೆ ಫಾರ್ಮರ್ಸ್ ಕೊಡೋದು ದುಡ್ಡು?
ಎಂಟತ್ತು ಜನ ಅಂತ ಹೇಳ್ತಾರೆ, ಕೆಲವರೆಲ್ಲ ರಿಲೇಟಿವ್ಸ್ ಅವರೇ ಇರೋದ್ರಿಂದ ಅವ್ರದೆಲ್ಲ ಕ್ಲಿಯರ್ ಮಾಡಿದಾರಂತೆ.
ಹಾ ಆಯ್ತು, ಕೊಟ್ಬಿಟ್ಟು ಕ್ಲಿಯರ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಬಿಡಿ.
ಅಲ್ಲ ಅಟ್ಲೀಸ್ಟ್ ಒಂಚೂರು ಸ್ಟೇ ಮಾಡಿ ಸ್ಟಾಪ್ ಮಾಡಿದ್ರೆ ಪ್ರಾಬ್ಲಮ್ ಅದು ಇವ್ರಿಗೆ ಜಾ ಲೈಕ್ ಇವ್ರಿಗೆ ಇಲ್ಲಿ ಜಾಬಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಇಲ್ಲ ಒಂಚೂರು ಮಾಡೋಕ್ಕಾಗಲ್ಲ. ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಬಿಡಿ, ಆಗ್ಲಿ ಬಿಡಿ, ಆದ್ರೆ ಗೊತ್ತಾಗೋದು.
ನಾನ್ ಅಲ್ಲ ಲಾರ್ಡ್ಶಿಪ್
ರೈತರ ದುಡ್ಡು ತಗೊಂಡು ನುಂಗ್ಬೇಕಾದ್ರೆ ಗೊತ್ತಾಗಲ್ಲ, ಈಗ ಜಾಬ್ ನಿಮ್ ತೊಂದರೆ ಬಂದಾಗ ಗೊತ್ತಾಗ್ತಾ ಇದೆ.
ಅಲ್ಲ ಸ್ವಾಮಿ, I have study I have completed my B in two thousand nineteen.
ಅದು ಎಷ್ಟ್ ಸರಿ ಹೇಳಿದ್ರೆ ನಾನು ಎಮ್ಮಿ ಮಾಡ್ತೀನ ಈಗ?
ಅಲ್ಲ ಸ್ವಾಮಿ, ನಾನು ಮೂಡುಬಿದ್ರಲ್ಲಿ ಎಜುಕೇಶನ್ ಮಾಡಿದ್ದೆ high school P U C ಎಲ್ಲ.
ಇಲ್ವಲ್ಲ ಮತ್ತೆ.
ಆಮೇಲೆ ಬಿ ಬೆಂಗಳೂರಲ್ಲಿ ಮಾಡಿದ್ದು.
No problem.
ಆಮೇಲೆ ಇಲ್ಲಿ ಜಾಬ್ ಮಾಡ್ಕೊಂಡು ನಾನು ಇಲ್ಲಿ
Why did you lend your name for a fraudulent act?
ಅದು ನನ್ನ ಹೆಸರು ನನ್ ನನ್ನ ನಾಲೆಡ್ಜೇ ಇಲ್ಲ.
ನಿರ್ಮಿತಿ ಕೇಂದ್ರ ಯಾರು ನಿಮ್ಮ ಹೆಸರು ತಾನೇ ಇರೋದು,
ಅಲ್ಲ ನನ್ನ ಹೆಸರು ಇದೆ, ನಂಗೆ ನಾಲೆಡ್ಜೇ ಇಲ್ಲ, ತಗೊಂಡಿದ್ದಾರೆ ನಮ್ಮ ಬ್ರದರು ಅಂತ ಹೇಳಿ.
ಕೇಳಿ ಗೊತ್ತಾಗುತ್ತೆ.
ಅಲ್ಲ ಕೇಳಿದೀವಿ ಸ್ವಾಮಿ, ಕೇಳಿದ್ವಿ, ಹೇಳಿದೀವಿ, ಆಯ್ತು ನಾನು ಕ್ಲಿಯರ್ ಮಾಡ್ಕೊಂತೀನಿ ಅಂತ ಹೇಳ್ತಾರೆ.
ಎಲ್ಲ ಕೊಟ್ಬಿಡಿ, ಮಾಡಿ ಕ್ಲಿಯರ್ ಮಾಡಿದ್ಮೇಲೆ ಬನ್ನಿ.
ಅಷ್ಟರೊಳಗಡೆ ಇಲ್ಲಿ ಜಾಬ್ ಪ್ರಾಬ್ಲಮ್ ಆದ್ರೆ ಮತ್ತೆ ಅಲ್ಲ ಇಲ್ಲಿ
ಏನ್ ಮಾಡೋಕ್ಕಾಗತ್ತೆ ಸರ್? ಜಲ್ದಿ ಕ್ಲಿಯರ್ ಮಾಡಿಸ್ಬಿಡಿ ಎಲ್ಲ, ಜಾಬ್ ಪ್ರಾಬ್ಲಮ್ ಆಗಲ್ಲ.
ಇಲ್ಲ ಒಂದು ಸ್ಟೇ ಕೊಡ್ತೀನಿ.
ರೈತರ ದುಡ್ಡು ಸರ್.
ಅಲ್ಲ ರೈತರ ದುಡ್ಡು ಕೊ- ಕೊಡ್ತಾರೆ ಸ್ವಾಮಿ, ಕ್ಲಿಯರ್ ಮಾಡ್ತಾರೆ ಅವ್ರು.
ಕೊಟ್ಬಿಡಿ ಮತ್ತೆ.
ನಮ್ ಬ್ರದರ್ ನನ್ ಪ್ರಾಬ್ಲಮ್ ನನ್ ಜಾಬ್ ಅಲ್ಲ ನಮ್ ಬ್ರದರ್ ಮಾಡಿದ್ದಕ್ಕೆ ನಾ ನಾನ್ ಫೇಸ್ ಮಾಡ್ಬೇಕು.
ಕೊಟ್ಬಿಡಿ. ನಿಮ್ ಪ್ರಾಬ್ಲಮ್ ಆದ್ರೆ ರೈತರ ದುಡ್ಡು ಕೊಡೋದು ನೀವು. ನೋ ಪ್ರಾಬ್ಲಮ್. ಏನ್ sir, blood is thicker than water, ಏನ್ ಮಾಡಕ್ಕಾಗಲ್ಲ. Yes sir.
ಒಂದು ಶಾರ್ಟ್ ಡೇಟ್ ಕೊಟ್ರಿ ಸ್ವಾಮಿ ನೋಡೋಣ, ಕೇಳ್ ನಾನು ಕೇಳ್ಬಿಟ್ಟು ಮಾಡಿ.
ಆಯ್ತು. The petitioner is accused number two.
Lordship kindly issue notice to the complainant ಅದು ಅವರು ಬರಲಿ ನೋಡೋಣ ಅವಾಗ ಸೆಟ್ಲ್ ಆಗಿದ್ರೆ ಹೇಳ್ಬಿಟ್ರೆ ಇವ್ರು ನಮ್ದಾರ.
ಹೌದು ಹೌದು ಮಾಡ್ತೀನಿ. The petitioner is accused number two is alleged of offense punishable under section three one eight of the B N S, which is section four twenty of the earlier regime, the I P C. The allegation against the petitioner is that in his name, a Nirmiti Kendra is set up. The Kendra has hoodwinked farmers to the tune of two hundred by taking their money. The innocent farmers have fallen prey to the ploy of uh, the accused number one, petitioner or others. The learned counsel for the petitioner submits that the, uh, that the father and the brother who ran the Kendra are returning all the amounts that had been taken by the farmers and eight or ten remain. Therefore, if the petitioner would place on record of all the money being returned back to the farmers of whatever they have taken and cheated them, it is only then the, this court would consider a grant of an interim order qua this petitioner. The learned counsel for the petitioner projects that in the light of the charge sheet being filed, the uh, uh, in, uh, the, in, in the light of the crime being, uh, the, the case being registered, the petitioner's job is at stake.
Investigation.
Be that as it may, in the event clearance of all the amount happens, the case would, itself would be closed. ಯಾವತ್ ಬೇಕು sir?
February.
Uh, list the matter on sixth February, one additional S P P, two emergent notice. Yes.